Every path leads to liberation, but what is my path? ನನ್ನ ಮಾರ್ಗ ಯಾವುದು ಅನ್ನೋದು ತಿಳ್ಕೊಳ್ಳೋದು ಬಹಳ ಮುಖ್ಯ. ಇಲ್ಲದೆ ಇದ್ದರೆ ನಾವು ದಾರಿ ತಪ್ತಾನೇ ಇರ್ತೀವಿ. ನನ್ನ ದಾರಿ ಗೊತ್ತಾದಾಗ ಅದು ಗುರಿಯನ್ನು ಮುಟ್ಟಿಸುತ್ತೆ. ದಾರಿ ಮತ್ತು ಗುರಿಗೆ ಒಬ್ಬ ಗುರುವಿನ ಅವಶ್ಯಕತೆ ಇದೆ. ಸೊ ಆ ಗುರುವಿನ ಕೆಲಸ ಏನಪ್ಪ ಅಂದರೆ ಗುರುತಿಸೋದು ಅಂತ ಹೇಳಿ. ಸೊ ಗುರುತಿಸುವಂಥ ಕೆಲಸ ಮಾಡುವಂಥವನು, ಮಾರ್ಗದರ್ಶನ ಮಾಡುವನು ಗುರು. ಅದನ್ನು ನೀವು ಗುರುತಿಸ್ಕೋಬೇಕು ಗುರಿಯನ್ನು ಮುಟ್ಟೋದಕ್ಕೆ. ಸೊ ಇಲ್ಲಿ ನಾಲ್ಕು ರೀತಿ ಮನಸ್ಸುಗಳಿದೆ. ಯಾವ್ಯಾವುದು ಆ ನಾಲ್ಕು ರೀತಿ ಮನಸ್ಸುಗಳು? ಮೊದಲನೇ ಮನಸ್ಸನ್ನು ನಾವು ಹೇಳ್ತೀವಿ ರ್ಯಾಷನಲ್ ಮೈಂಡ್ ಅಥವಾ ಡೈನಾಮಿಕ್ ಮೈಂಡ್, ಕ್ರಿಯಾಶೀಲ ಮನ ಅಂತ. ಈ ಕ್ರಿಯಾಶೀಲ ಮನದವರು ಯಾರು ಅಂತಂದರೆ, ನೀವು ಯಾರಾದರೂ ಪೂಜೆ ಮಾಡ್ತಾರೆ ಅಂದರೆ ಆ ಪೂಜೆಗಳನ್ನೆಲ್ಲ ನೀಟಾಗಿ ಜೋಡಿಸಿ ಅದನ್ನೆಲ್ಲ ಡೆಕೋರೇಷನ್ಗೆ ಬೇಕಾದಂಗೆ ಎಲ್ಲ ಮಾಡಿ ಮೂಲೆಗೆ ಹೋಗಿ ಕೂತ್ಕೋತಾರೆ. ಬೇರೆಯವ್ರು ಬಂದು ಪೂಜೆ ಮಾಡ್ತಾರೆ. ಅಥವಾ ಒಂದು ಆಶ್ರಮ ಇದ್ರಾಗ ನೀಟಾಗಿ ಗೂಡಿಸಿ ಎಲ್ಲ ರೆಡಿ ಮಾಡಿ ಅಲ್ಲಿ ಅವರು ಕರ್ಮಯೋಗಿಗಳು ಅಂತ, ಡೈನಾಮಿಕ್ ಮೈಂಡ್. ಅವ್ರಿಗೆ ಸುಮ್ಮನೆ ಕುತ್ಕೊಳ್ಳಿ ಅಂದರೆ ಕುತ್ಕೊಳ್ಳೋಕ್ಕಾಗೋದಿಲ್ಲ, ಪೂಜೆ ಮಾಡಿ ಅಂದರೆ ಪೂಜೆ ಮಾಡೋಕ್ಕಾಗೋದಿಲ್ಲ, ಏನಾದರೂ ಓದಿ ಅಂದರೆ ಓದೋಕ್ಕಾಗೋದಿಲ್ಲ. ಬೇಕಾದ್ರೆ ಅವ್ರು ನೀಟಾಗಿ ನಿಮ್ಮ ಲೈಬ್ರರಿನ ಜೋಡಿಸಿ ನೀಟಾಗಿ ಪುಸ್ತಕಗಳನ್ನ ಇಟ್ಕೊಡ್ತಾರೆ. ಇವರು ಕರ್ಮಯೋಗಿಗಳು ಅಂತ. ಸೊ ನಿಮ್ಮ ಮನಸ್ಸು ಏನಾದರೂ ಡೈನಾಮಿಕ್ ಮೈಂಡ್ ಇದ್ದರೆ ಅಂದರೆ ಸುಮ್ಮನೆ ಕುತ್ಕೊಳ್ಳಲ್ಲ, ಅದು ಏನಾದ್ರು ಒಂದು ಕೆಲಸ ಮಾಡ್ತಾನೇ ಇರುತ್ತೆ. ಸೊ ಏನಾದರೂ ಒಂದು ಕೆಲಸ ಮಾಡುವಂತಹ ಡೈನಾಮಿಕ್ ಮೈಂಡ್ ನಿಮಗಿದ್ದದ್ದೇ ಆದಲ್ಲಿ, ಕ್ರಿಯಾಶೀಲ ಮನ ಇದ್ದಿದ್ದಾಗಲಿ, ನೀವು ಅದ್ಭುತವಾದ ಕರ್ಮಯೋಗಿಗಳಾಗ್ತೀರಿ. ಈ ಕರ್ಮಯೋಗಿಗಳು ಕೂಡ ಭಾಳ ಫಾಸ್ಟಾಗಿ ಮುಕ್ತಿಯನ್ನು ಹೊಂದಬಲ್ಲರು. ಯಾಕಂದರೆ ಕರ್ಮಯೋಗದಲ್ಲಿ ಮನಸ್ಸು ನಿರತವಾದಾಗ ಬೇರೆ ಕರ್ಮಗಳು ಅದು ಮಾಡೋದಿಲ್ಲ, ಆವಾಗ ಕರ್ಮ ಅಲ್ಲೇ ಬರ್ನ್ ಆಗತ್ತೆ ಅಂತ. ಇನ್ನು ಎರಡನೇ ರೀತಿ ಜನ ಇದ್ದಾರೆ, ಅವ್ರನ್ನ ನಾವು ಎಮೋಷ್ನಲ್ ಮೈಂಡ್ ಅಥವಾ ಭಾವಿಕ್ ಮನ ಅಂತ ಹೇಳ್ತೀವಿ. ಈ ಭಾವಿಕ್ ಮನ ಅಥವಾ ಎಮೋಷ್ನಲ್ ಮೈಂಡ್ ಜನ ಏನು ಹೇಳಿದ್ರು ಅವ್ರ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ, ಅವ್ರ ಕೋಪ ಬಂದರೂ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ. ಸಂವೇದನೆಶೀಲತೆಯ ಪರಮೋಚ್ಚ ಸ್ಥಿತಿಯಲ್ಲಿ ಇರ್ತಾರೆ. ಅವ್ರಿಗೆ ಯಾರಿಗಾದ್ರೂ ನೋವಾಯ್ತು ಅಂದ್ರೆ ಅವ್ರಿಗೆ ನೋವಾಗಿರೋ ಅಷ್ಟು ಫೀಲಿಂಗ್ ಆಗುತ್ತೆ. ಯಾರೋ ಬಿದ್ದರು ಅಂದ್ರೆ ತಾವೇ ಬಿದ್ದರು ಅನ್ನೋಷ್ಟು ಫೀಲು. ಭಗವಂತನ ಹೆಸರು ಕೇಳಿದ ತಕ್ಷಣ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. ಅವ್ರಿಗೆ ಯಾವಾಗಲೂ ಆ ಭಗವಂತನ ಸನ್ನಿಧಿಯಲ್ಲೇ ಇರಬೇಕು, ಸಾನ್ನಿಧ್ಯದಲ್ಲೇ ಇರಬೇಕು, ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಂಡಿರಬೇಕು, ಜಪ ಮಾಡ್ಕೊಂಡಿರಬೇಕು. ಮತ್ತು ಇವರು ಭಕ್ತರು ಅಂತ ಹೇಳಿ ಇವರು ಭಕ್ತಿ ಯೋಗಕ್ಕೆ ಸೂಟಬಲ್ ಜನ. ಯಾರು ತುಂಬ ಎಮೋಷ್ನಲ್ ಆಗಿರ್ತಾರಲ್ಲ ಅವರು, ಇವ್ರಿಗೆ ಹೇಳ್ತೀವಿ ನಾವು ಎಮೋಷ್ನಲ್ ಮೈಂಡ್ ಅಥವಾ ಭಾವಿಕ ಮನ ಇರುವಂತಹ ಜನ. ಸೊ ನಿಮ್ಗೆ ಇದಿದೆಯಾ ಅಂತ ಗಮನಿಸಿ ಭಕ್ತಿ ಯೋಗದಲ್ಲಿ ನಿಮ್ಮ ಸಾಧನೆಯನ್ನು ಮಾಡ್ತಾ ಹೋಗೋದು ನಿಮಗೆ ಅನುಕೂಲ ಆಗುತ್ತೆ. ಇನ್ನು ಮೂರನೇ ರೀತಿ ಜನ ಇರ್ತಾರೆ, ರ್ಯಾಷನಲ್ ಮೈಂಡ್ ಇರುವಂಥ, ಲಾಜಿಕಲ್ ಮೈಂಡ್ ಇರುವಂಥ ಜನ. ಇವರಿಗೆ ಜ್ಞಾನ ಯೋಗ ಭಾಳ ಸೂಟ್ ಆಗುತ್ತೆ. ಯಾಕಂದರೆ ನೀವು ಏನು ಹೇಳಿದ್ರು ಕೂಡ ಅದ್ರ ಮೇಲೆ ರಿಸರ್ಚ್ ಮಾಡ್ತಾರೆ, ವಿಚಾರ ಮಾಡ್ತಾರೆ. ಸೊ ಇವ್ರಿಗೆ ಜ್ಞಾನ ಒಂದು ಸಿಕ್ಕರೆ ಸಾಕು, ಹೀಗೆ ಮಾಡೋದಲ್ಲ ಹೀಗೆ ಮಾಡಬೇಕು ಅಂದಾಗ ಅವ್ರು ಅದನ್ನೇ ಮಾಡ್ತಾರೆ. ಹೀಗೆ ಮಾಡು ಅಂದಾಗ ಯಾಕೆ ಮಾಡಬೇಕು ಅಂತ ಕೇಳ್ತಾರೆ. ಕೇಳಿದಾಗ ಹೀಗೆ ಮಾಡೋದ್ರಿಂದ ಈ ಥರ ಆಗುತ್ತೆ ಅಂತ ಗೊತ್ತಾದಾಗ ಅವ್ರು ಅದನ್ನು ಮಾಡ್ತಾರೆ. ಸುಮ್ಮನೆ ಒಪ್ಪೋ ಜನ ಅಲ್ಲ ಇವರು. ಸೊ ಇವ್ರಿಗೆ ಯಾವ್ದು ಸೂಟ್ ಆಗುತ್ತೆ? ಜ್ಞಾನ ಯೋಗ ಅಂತ. ಈ ಜ್ಞಾನ ಯೋಗನೂ ಕೂಡ ಅದ್ಭುತವಾದ ರಿಸಲ್ಟ್ ಕೊಡುತ್ತೆ. ಆದರೆ ಏನಾಗುತ್ತೆ, ಆ ಜ್ಞಾನದ ಅಹಂಕಾರದಲ್ಲಿ ಅಲ್ಲೇ ಸಿಕ್ಕಾಕೊಂಡು ಲೂಪಲ್ಲಿ ಮಾಡ್ತಾರನ್ನೋ ಒಂದೇ ಒಂದು ಬ್ಲಾಕ್ ಅನ್ನೋದು ಬಿಟ್ಟರೆ ಜ್ಞಾನ ಯೋಗ ಭಾಳ ಫಾಸ್ಟಾಗಿ ಇದು ಮಾಯೆ, ಇದು ಮಾಯೆ ಇಲ್ಲ, ಇದು ಬ್ರಹ್ಮ, ಇದು ಬ್ರಹ್ಮ ಇಲ್ಲ, ಇದು ಸತ್ಯ, ಇದು ಅಸತ್ಯ, ಈ ಜ್ಞಾನ ಸಿಗ್ತಾ ಇದ್ದಾಗೇನೆ ಅವ್ರು ಬೇರೆ ಏನೂ ಮಾಡೋ ಅವಶ್ಯಕತೆ ಇಲ್ಲ. ಜ್ಞಾನ ಮುಖೇನ ಅವರು ಮುಕ್ತರಾಗ್ತಾರೆ. ಇನ್ನು ಜ್ಞಾನ ಯೋಗದಲ್ಲೂ ಕೂಡ ಕುಂಡಲಿನಿನೂ ಕೂಡ ತನ್ನಷ್ಟಕ್ಕೆ ತಾನೇ ಅವೇಕನ್ ಆಗ್ಬಿಡುತ್ತೆ. ಸೊ ಜ್ಞಾನಕ್ಕೆ ಅಷ್ಟು ಶಕ್ತಿ ಇದೆ ಅಂತ ಹೇಳಿ. ಸೊ ಜ್ಞಾನ ಯೋಗ ನಿಮ್ಗೆ ಸೂಟ್ ಆಗಬೇಕು ಅಂದರೆ ನಿಮ್ಮದು ಲಾಜಿಕಲ್ ಮೈಂಡ್ ಇರಬೇಕು, ರ್ಯಾಷನಲ್ ಮೈಂಡ್ ಇರಬೇಕು, ವಿಚಾರ ಮಾಡೋದು ನಿಮಗೆ ಗೊತ್ತಾಗಬೇಕು. ಇನ್ನು ನಾಲ್ಕನೇ ಥರದ ಮನಸ್ಸಿದೆ, ಇದನ್ನು ನಾವು ಹೇಳ್ತೇವೆ ಅಂತರ್ಜಾಗೃತ ಮನ ಅಂತ. ಅಂತರ್ಜಾಗೃತ ಮನ ಅಂತ ಇವರಿಗೆ ಅತೀಂದ್ರಿಯ ಕಡೆನೇ ಒಲವು. ಆಕಾಶ ಯಾಕೆ ಅಷ್ಟು ದೊಡ್ಡದಾಗಿದೆ, ಭೂಮಿ ಯಾಕೆ ತಿರುಗುತ್ತೆ, ಮನೆಯಿಂದ ಬಿದ್ದರೆ ಭೂಮಿ ಮೇಲೆ ಬೀಳ್ತೀನಿ, ಭೂಮಿಯಿಂದ ಬಿದ್ದರೆ ಎಲ್ಲಿ ಹೋಗ್ತೀನಿ, ನಾ ಈ ಅಪ್ಪ ಅಮ್ಮಂಗೆ ಯಾಕೆ ಹುಟ್ಟಿದೆ, ನಾನು ಯಾರು, ಸೊ ಈ ಇಂದ್ರಿಯಗಳ ಮೀಲಿ ಏನಾರು ಬದುಕಿದೆಯಾ, ಕನಸಿನಲ್ಲಿ ಏಳಬಹುದಾ, ಸೊ ಈ ಥರ ಚಿತ್ರ ವಿಚಿತ್ರವಾದ ವಿಷಯಗಳು ಅಂದರೆ ಅತೀಂದ್ರಿಯ ಜ್ಞಾನದ ಕಡೆ ಅವರ ತವಕ ಇರುತ್ತೆ. ಇದನ್ನು Mystic ಮೈಂಡ್ ಅಂತ ನಾವು ಹೇಳ್ತೀವಿ. Mystic ಮೈಂಡ್ ಅಥವಾ ಅಂತರ್ಜಾಗೃತ ಮನ ಅಂತ. ಈ ಜನ ಸಾಮಾನ್ಯವಾಗಿ tantra, ಯೋಗ, ಸಿದ್ಧಿಗಳು ಆ ಕಡೆಗೆ, ವಿದ್ಯೆ, ಶ್ರೀವಿದ್ಯಾ ಸಾಧನ ಆ ಕಡೆ ಹೋಗ್ತಾ ಸಾಧನೆ ಮಾಡ್ತಾ ಅತೀಂದ್ರಿಯ ಗುಣಗಳನ್ನು, ಸಿದ್ಧಿಗಳನ್ನು ಪಡೆಯೋದ್ರ ಕಡೆ ಹೋಗ್ತಾರೆ. ನ್ಯಾಚುರಲ್ ಇನ್ಕ್ಲಿನೇಷನ್ ಆ ಕಡೆನೇ ಹೋಗುತ್ತೆ. ಇನ್ನು ಈಗ ನಿಮಗೆ ಎಲ್ಲರಿಗೂ ಕನ್ಫ್ಯೂಸ್ ಆಗ್ತಾ ಇರ್ಬೋದು, ಏನು ನನಗೆ ಇದೇ ಥರ ಒಂದೇ ಮೈಂಡ್ ಇಲ್ಲ, ಬಟ್ ಎಲ್ಲ ಮಿಕ್ಸ್ ಇದೆಯಲ್ಲ ಅಂತ. ಇವತ್ತಿನ ಅವಶ್ಯಕತೆ ಈ ನಾಲ್ಕು ಮನಸ್ಸುಗಳನ್ನು ಸರಿ ಪ್ರಮಾಣದಲ್ಲಿ ಬಳಸ್ಕೊಂಡು ನಾವು ದಾಟ್ಕೊಂಡು ಹೋಗಬೇಕು ಅಂತ. ಅದಕ್ಕೆ ಪೂರ್ಣ ಯೋಗ ಅಂತ ಹೇಳ್ತೀವಿ. ಪೂರ್ಣ ಯೋಗ ಏನು ಅಂತಂದರೆ, ನೀವು ಕರ್ಮಯೋಗವನ್ನು ಭಕ್ತಿಯಿಂದ ಮಾಡ್ತಾ, ಜ್ಞಾನದಿಂದ ಭಕ್ತಿಯನ್ನು ಪಡೀತಾ, ಈ ಮೂರಲ್ಲೂ ಆಗುವ ಅತೀಂದ್ರಿಯ ಜ್ಞಾನವನ್ನು ಪಡೀತಾ ಮುಕ್ತರಾಗುವಂಥ ಒಂದು ಪ್ರೋಸೆಸ್ಸು. ಸೊ ಇಲ್ಲ I am completely inclined ಅಂತಂದರೆ ನೀವು ಆ ಪಾತನ್ನು ಹಿಡ್ಕೊಂಡು ಮಾಡ್ಕೊಂಡು ಹೋಗೋದು ಒಳ್ಳೆಯದು. ಇಲ್ಲ mix of four or the one, both will work. So ಹೀಗೆ you can choose your path very easily. ಸರಿ, ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ.